Friends ನಮಸ್ತೆ, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತಿನ ಈ ವಿಡಿಯೋ ಒಳಗೆ ನೋಡ್ರಿ, ನಾನು ರಥಸಪ್ತಮಿಯ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಆದ್ರೆ ಈ ವರ್ಷದ್ದೆಲ್ಲ ನೋಡ್ರಿ, ಹೋದ ವರ್ಷದ ವಿಡಿಯೋ ಇದು ಹಾಗೆ ಉಳಿದು ಬಿಟ್ಟಿತ್ತು. ನಮ್ಮ ಪಾಪು ಇನ್ನ ಸಣ್ಣವನಿದ್ದ, ಅವ್ನ ಫೇಸಿನ ನಿಮ್ಗೆ ಯಾರಿಗೂ ತೋರಿಸಿದ್ದಿಲ್ಲ, ಹಾಗಾಗಿ ಈ ಒಂದು ವಿಡಿಯೋ ಹಾಗೆ ಉಳಿದು ಬಿಟ್ಟಿತ್ತು ನೋಡ್ರಿ. ಈ ವರ್ಷ ಶೇರ್ ಮಾಡ್ಕೋಬೇಕಂತ ಶೇರ್ ಮಾಡ್ಕೊಳಕತ್ತೀನಿ. ಹೆಂಗೂ ಇನ್ನು ಎರಡು ದಿವಸದೊಳಗೆ ರಥಸಪ್ತಮಿನೂ ಐತಿ. ಸೊ ನಾ ಯಾವ ರೀತಿಯಾಗಿ ರಥಸಪ್ತಮಿ ಹಬ್ಬ ಮಾಡಿದ್ವಿ ಮತ್ತು ಹಣ್ಣು ಯಾವ ರೀತಿಯಾಗಿ ಎರೆದಿದ್ದೆ ಪಾಪುದು ಅಂಥೇಳಿ ಎಲ್ಲನೂ ಶೇರ್ ಮಾಡ್ಕೊತೀನಿ ನೋಡ್ರಿ. ಅದಕ್ಕಾಗಿ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸ್ಕಿಪ್ ಮಾಡ್ಲಾರ್ದ ವಿಡಿಯೋನ ಲಾಸ್ಟ್ ತನಕ ನೋಡ್ರಿ, ನಾನು ಯಾವ ರೀತಿಯಾಗಿ ಮಾಡಿದ್ದೆ ಅಂತ ನಿಮಗೂ ಗೊತ್ತಾಗ್ತದೆ. ನಾನು ನಮ್ಮ ಪಾಪುದು ಫಸ್ಟ್ ವರ್ಷ ರಥಸಪ್ತಮಿ ಐತಿ, ಫಸ್ಟ್ ವರ್ಷ ಹಣ್ಣು ಎರ್ಯಾಕತ್ತೀವಿ ಅಂತ ಹೇಳಿ ಸ್ವಲ್ಪ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ದೆ ನೋಡ್ರಿ. ನನ್ನ ಕೈಲಿ ಎಷ್ಟಾಗ್ತದಷ್ಟು. ನಮ್ಮ ಪಾಪು ಅವಾಗ ಒಂದು ಏಳೆಂಟು ತಿಂಗಳನ್ನೋ ಇದ್ದ ಅನ್ನಿಸ್ತದ್ರಿ, ಏಳು ತಿಂಗಳನ್ನೋ ಇರ್ಬೋದು ಅವನು, ಭಾಳ ಸಣ್ಣವನಿದ್ದಾರೆ ಇವ. ನಾ ಇನ್ನೂ ಫೇಸೇ ತೋರಿಸಿದ್ದಿಲ್ಲ ನಿಮ್ಗೆ, ಹಾಗಾಗಿ ಆ ಆ ವರ್ಷ ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಈ ವರ್ಷ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ರಥಸಪ್ತಮಿ ಐತ್ಲ, ಹಣ್ಣು ಎರ್ಯಾಕಂತ ಹೇಳಿ ಎಲ್ಲರಿಗೂ ಕರೆಸಿದ್ದೀವಿ ನೋಡ್ರಿ. ನಮ್ಮ ನಾದ್ನಿಗಳು ಬಂದಾರ, ನಮ್ಮ ಅತ್ತಿಗಳು ಬಂದಾರ. ಸೊ ಎಲ್ಲರೂ ಬಂದಿದ್ರು, ನಮ್ಮ ಮೈದ್ನ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ರು ನೋಡ್ರಿ. ಆದರೆ ಎರಡನೇ ಅತ್ತಿಯವ್ರು ಅಷ್ಟೇ ಬಂದಿದ್ದಿಲ್ಲ, ಅವ್ರ ಮೊಮ್ಮಗಂದು ಎರಿದಿರ್ತದೆ ಹಣ್ಣು ವಿರಾಜಂದು. ಸೊ ಅಲ್ಲಿ ಎರೆದು ಇವರೆಲ್ಲರೂ ಅಲ್ಲಿ ಎರೆದೇ ಬಂದಿದ್ರು, ಅವರೊಬ್ಬರೇ ಬಂದಿದ್ದಿಲ್ಲ ನೋಡ್ರಿ ಈ ವಿಡಿಯೋ ಒಳಗೆ, ಅವರಷ್ಟೇ ಇಲ್ಲ, ಉಳ್ಕಿದ್ದವರೆಲ್ಲ ಮೂರು ಜನ ಅತ್ತಿಗಳದಾರ, ನಮ್ಮ ನಾದ್ನಿಗಳದಾರ. ಇವಾಗ ಪಾಪುಗ ಅವರೇ ಫಸ್ಟ್ ಹಣ್ಣು ಎರ್ಯಾಕತ್ತಾರ ನೋಡ್ರಿ. ಹಣ್ಣು ಎರಿದಂದ್ರೆ ಫಸ್ಟ್ ಅಕ್ಕಿ ಮತ್ತು ಕಾಯಿನ ಎರೆದ್ರು ಅವರು. ಅದಾಗನ ಇವಾಗ ನೆಕ್ಸ್ಟ್ ನೋಡ್ರಿ, ಶೇರ್ ಅಂತೀವಲ್ಲ ನಾವು, ಸೊಲ್ಗಿ ಶೇರ್ ಅಂತೀವಿ ನೋಡ್ರಿ ನಮ್ಮ ಕಡೆ ಎಲ್ಲ. ಇದನ್ನು ಏನು ತೊಗೊಂಡಾರಲ್ಲ ಅವ್ರ ಕೈಯಾಗ, ಅದಕ್ಕೆ ಮೇಲ್ಗಡೆ ನಾನು ಗೋಲ್ಡನ್ ಕಲರ್ದು ಪೇಪರ್ ಹಚ್ಚಿದ್ದೆ. ಒಳಗಡೆ ಏನೈತ್ಲ ಚುರುಮುರಿ ಮತ್ತು ಬೆಂಡ ಬತಾಸ್ ಅಂತಾರೆ ನೋಡ್ರಿ, ಅದು ಎಲ್ಲ ಹಾಕಿರ್ತೀವಿ. ಮತ್ತು ಬಾರೆಹಣ್ಣು, ಕಬ್ಬು, ದ್ರಾಕ್ಷಿ ಈ ಥರ ಎಲ್ಲನೂ ಹಾಕ್ಬೇಕು ನೋಡ್ರಿ. ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಬಂದಿರ್ತಾವಲ್ಲ ಅವೆಲ್ಲನೂ ಹಾಕ್ತಾರೆ ಅದ್ರೊಳಗೆ. ಸೊ ಎಲ್ಲ ಹಾಕಿ ಇವಾಗ ಹಣ್ಣು ಎರ್ಯಾಕತ್ತಾರ ನಮ್ಮ ಪಾಪುಗ. ಈ ರೀತಿಯಾಗಿ ಮಾಡ್ತೀವಿ. ಮತ್ತು ಬ್ಯಾಕ್ಗ್ರೌಂಡ್ ಡೆಕೋರೇಷನು ನೋಡ್ಬೋದು ನೀವು, ಅದೆಲ್ಲ ನಾನೇ ಮಾಡಿದ್ದೆ ನೋಡ್ರಿ ಮನೆ ಒಳಗೆ. ಒಂದೆರಡು ಮೂರು ದಿವ್ಸ ಮೊದಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ ಎಲ್ಲನೂ ಮಾಡೋಕ್ಕಂತ ಹೇಳಿ. ಗ್ಲಿಟರ್ ಪೇಪರ್ ಎಲ್ಲ ತೊಗೊಂಡು ಕಲರ್ ಕಲರ್ದು ಅದರಿಂದ ಎಲ್ಲ ಕಟ್ ಮಾಡಿ ಪತಂಗ ಅದು ಮಾಡಿದ್ದೆ. ಮತ್ತು ನೋಡ್ಬೋದು ನೀವು ಸೆಂಟರ್ ಶ್ರೀನೈಸ್ ಬೋರ್ಹನ್ ಅಂತ ಹೇಳಿ ಬರ್ದೈತಿ. ಅದು ಮರಾಠಿ ಒಳಗೆ ಬೋರ್ಹನ್ ಅಂದ್ರೆ ಈ ಥರ ರಥಸಪ್ತಮಿ ಅಂತ ಹೇಳಿ ಅರ್ಥ, ಕರಿ ಎರಿಯುವುದು ಅಂತ ಹೇಳಿ ಅರ್ಥ ರೀ. ಸೊ ಅದನ್ನು ಮಾಡಿದ್ದೆ ನೋಡ್ರಿ, ಕುಸ್ರಳ ಇರ್ತದಲ್ಲ ಅದರಿಂದ ಬರ್ದಿದ್ದೆ ನಾ ಅದನ್ನು. ಸೊ ಎಲ್ಲನೂ ಆಲ್ಮೋಸ್ಟ್ ಮನೆಯೊಳಗೆ ತಯಾರಿ ಮಾಡಿದ್ದೆ. ಮತ್ತು ಕೆಳಗಡೆ ನೋಡ್ಬೋದು ನೀವು ಎಲ್ಲ ಥರನೂ ಹಣ್ಣು, ಆಮೇಲೆ ಚಾಕ್ಲೇಟ್ ಎಲ್ಲನೂ ಇಟ್ಟಿದ್ದೆ ನೋಡ್ರಿ. ಅವನಿಗೆ ಏನೇನು ಇಷ್ಟ ಆಗ್ತಾವಲ್ಲ ಆ ಥರ ಎಲ್ಲನೂ ಇಟ್ಟಿದ್ದೆ. ಮತ್ತು ಬಿಸ್ಕೆಟ್ಲೆ ನಾನು ಟ್ರೈನ್ ಮಾಡಿದ್ದೆ, ಕುರ್ಚಿಗಳು ಮಾಡಿದ್ದೆ.
ಎಲ್ಲ ಥರ ಮಾಡಿದ್ದೆ ನೋಡ್ರಿ. ನನ್ನ ಕಡೆ ಎಷ್ಟಾಗ್ತದಲ್ಲ ಅಷ್ಟು ಇನ್ನೂ ಮಾಡಬೇಕಿತ್ತು, ಬಟ್ ಆಗಂಗಿಲ್ಲ, ಅವನಿನ್ನ ಸಣ್ಣವ ಇದ್ದ ಅಂಥೇಳಿ ಎಷ್ಟಾಗ್ತದೆ ನೋಡ್ರಿ ಅಷ್ಟು ಒಂದು ಎರಡು ಮೂರು ದಿವ್ಸದ ಒಳಗೆ ತಯಾರಿ ಮಾಡಿದ್ದೆ ನೋಡ್ರಿ. ಈ ರೀತಿಯಾಗಿ ರಥಸಪ್ತಮಿಗೆ ತಯಾರಿ ಮಾಡಿದ್ದೆ. ಇವಾಗ ಫಸ್ಟ್ ಅವನಿಗೆ ಹಾಗೆ ಡ್ರೆಸ್ ಹಾಕ್ಲಾರ್ದೆ ಕೆಳಗಿನ ಪ್ಯಾಂಟ್ ಒಂದೇ ಹಾಕಿ ಹಣ್ಣು ಎರ್ಯಾಕತ್ತಾರ. ಅದಾಗನ ಅವನಿಗೆ ಡ್ರೆಸ್ ಹಾಕ್ತೀನಿ ನೋಡ್ರಿ ನೀವು ಯಾ ಯಾವ ರೀತಿಯಾಗಿ ಅವನ ಡ್ರೆಸ್ ಇತ್ತು ಅಂಥೇಳಿ.
ಅವನು ಬರ್ತೈತಿ ಅದು ಬೇಕಾಗ್ಯದ ಅದು ಈ ಕೈಯಾಗ ಸಿಗ್ತಾವು. ಕೈಯಾಗ ಕೊಡು, ಕೈಯಾಗ ಕೈಯಾಗ ಕುಡಿ.
ನೋಡ್ರಿ ನಮ್ಮ ಪಾಪುನ ಡ್ರೆಸ್ ಯಾವ ರೀತಿಯಾಗಿತ್ತು ಅಂಥೇಳಿ. ಧೋತಿ ಡ್ರೆಸ್ ಹೊಲ್ಸಿದ್ವಿ ನೋಡ್ರಿ, ಧೋತಿ ಜಾಕೆಟ್. ಅದೂ ನನ್ನ ಸೀರೆ ಮ್ಯಾಚಿಂಗೇ ಹೊಲ್ಸಿದ್ವಿ. ನನ್ನ ಸೀರೆ ಬ್ಲೌಸ್ ಯಾವ ರೀತಿಯಾಗಿತ್ತಲ್ಲ ಅದೇ ಕಲರ್ದು ತೊಗೊಂಡು ಹೊಲ್ಸಿತ್ತು ನೋಡ್ರಿ. ಕುಬ್ಸ ಅಂತೀವಲ್ರಿ ನಾವು, ಇಳಕಲ್ ಸೀರೆ ಮ್ಯಾಗ ಹಾಕೋತೀವಲ್ಲ ಕುಬ್ಸ, ಸೊ ಆ ಬಟ್ಟೆಲೇ ಒಂದೊಂದು ಮೀಟರ್ ಎರಡು ಮೀಟರ್ ತೊಗೊಂಡು ಈ ಥರ ಹೊಲ್ಸಿತ್ತು. ಮಸ್ತ್ ಕಾಣಕತ್ತಿತ್ತು ರೀ ಅವನಿಗೆ. ನೋಡ್ಬೋದು ನೀವು ಎಷ್ಟು ಕ್ಯೂಟ್ ಕ್ಯೂಟ್ ಅದ ನನ್ನ ಮಗ ಅಂತ ಹೇಳುವಾಗ. ಈಗೂ ಕ್ಯೂಟ್ ಅದಾನ ಇಲ್ಲ ಅಂತಿಲ್ಲ, ಆದ್ರೆ ಅವ ಸಣ್ಣ ಇದ್ದಲ್ರಿ, ಇನ್ನೂ ಜಾಸ್ತಿ ಕ್ಯೂಟ್ ಇದ್ದ. ಮತ್ತು ಅವನಿಗೆ ಆವಾಗ ಅಷ್ಟು ಕೂಡಾಕು ಬರ್ತಿದ್ದಿಲ್ಲ ರೀ, ಯಾರು ಹಿಡ್ಕೊಂಡೇ ಕೂಡಬೇಕಾಗ್ತಿತ್ತು. ನೋಡ್ಬೋದು ನೀವು ಇವಾಗ ಎಲ್ಲರೂ ಆರತಿ ಮಾಡತ್ತಾರ. ನಮ್ಮ ಸಣ್ಣ ಅತ್ತಿಯವ್ರು ನೋಡ್ರಿ ಇವರು ಥರ್ಡ್ ನಂಬರ್ ಆಮೇಲೆ ಫೋರ್ತ್ ನಂಬರ್ ಅತ್ತಿಯವ್ರು ಈಗ ಅವರು ಆರತಿ ಮಾಡಾಕತ್ತಾರ. ಮತ್ತು ಎಲ್ಲರೂ ನೋಡ್ರಿ ಇಳಕಲ್ ಸೀರೆನೇ ಹಾಕೊಂಡಾರ. ನಾನು ಇಳಕಲ್ ಸೀರೆನೇ ಹಾಕ್ಕೊಂಡಿನಿ. ಅಡ್ವಾನ್ಸ್ ಹೇಳಿದ್ದೆ ಅವ್ರಿಗೆಲ್ಲರಿಗೂ ಇಳಕಲ್ ಸೀರೆನೇ ಹಾಕೊಂಬರತ್ತೆ, ಅದೊಂದು ಲುಕ್ಕೇ ಬೇರೆ ಅನ್ನಿಸ್ತೈತಲ್ರಿ, ಟ್ರೆಡಿಷ್ನಲ್ ಲುಕ್, ಹಾಗಾಗಿ ಅದನ್ನೇ ಹಾಕೊಂಬ ಅಂತ ಹೇಳಿದೆ. ಮತ್ತು ಪಾಪುನೂ ಅಷ್ಟೇ ನೋಡ್ಬೋದು ನೀವು. ಹೇಳಿದೆ ಅಲ್ಲ ನಾನು ನಿಮ್ಗೆ ಕುಪ್ಸಲಿಂದ ಡ್ರೆಸ್ ಹೊಲ್ಸಿದ್ದೆ ಅವನಿಗೆ ಧೋತಿ ಜಾಕೆಟ್ ಅಂತೇಳಿ. ಅದಕ್ಕಂತೇಳಿ ಎಲ್ಲರೂ ಮ್ಯಾಚಿಂಗ್ ಹಾಕ್ತೀವಿ, ಎಲ್ಲರೂ ಒಂದೇ ಥರ ಸೀರೆ ಹಾಕೊಂಡಿವಿ ಅಂದ್ರೆ ಮಸ್ತ್ ಕಾಣ್ತೀವಿ ಅಂತ ಹಾಕ್ಕೊಂಡಿದ್ದೀವಿ ನೋಡ್ರಿ. ಮತ್ತು ಮಮ್ಮಿನೂ ಬಂದಿದ್ರು ಊರಿಂದ ಹಣ್ಣೇರಿ ಸಲುವಾಗಿ ಅಂತೇಳಿ. ಮಮ್ಮಿ ಮತ್ತು ತಂಗಿನೂ ಬಂದಿದ್ಲು. ತಂಗಿಗೆ ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಹಾಗಾಗಿ ವಿಡಿಯೋ ಒಳಗೆ ಇಲ್ಲಿ ನೋಡ್ರಿ ಆಕಿ. ನಮ್ಮ ಮಮ್ಮಿ ಅಷ್ಟು ಬಂದಾರ, ಅವರು ಇಳಕಲ್ ಸೀರೆನೇ ಹಾಕ್ಕೊಂಡಿದ್ರು. ಸೊ ಎಲ್ಲರೂ ಈ ರೀತಿಯಾಗಿ ನಾವು ರೆಡಿ ಆಗಿದ್ದೀವಿ ನೋಡ್ರಿ ರಥಸಪ್ತಮಿ ಒಳಗೆ. ನಿಮಗೂ ಎಲ್ಲರಿಗೂ ಹಂಗೆ ನಮ್ಮದು ಡ್ರೆಸ್ಸಿಂಗ್ ಹೆಂಗೆ ಅನ್ನಿಸ್ತು ಎಲ್ಲರದು, ಮತ್ತು ಮೇನ್ ಪಾಪು ಹೆಂಗೆ ಅನ್ಸಿದ ನಿಮ್ಗೆ, ಅವ್ನ ಡ್ರೆಸ್ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತು ಡೆಕೋರೇಷನ್ ಹೆಂಗೆ ಮಾಡಿದ್ದೆ ಅಂಥೇಳಿ ಅದನ್ನೂ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಮತ್ತು ಈ ಹಣ್ಣು ಎರಿದೇನೈತಲ್ರಿ, ಐದು ವರ್ಷ ಎರಿತಾರೆ ನೋಡ್ರಿ ಸಣ್ಣ ಮಕ್ಕಳಿಗೆ. ಕರಿ ದಿವ್ಸ ಎರ್ದವರು ಕರಿ ದಿವಸ ಎರಿತಾರೆ ವರ್ಷ ವರ್ಷನೂ. ಮತ್ತು ರಥಸಪ್ತಮಿಗೆ ಎರೆದವರು ರಥಸಪ್ತಮಿಗೆ ಎರಿತಾರೆ. ಈ ಸಂಕ್ರಮಣ ಒಳಗೆ ಕರಿ ಏನು ಬರ್ತದಲ್ರಿ, ಯಾವಾಗೂ ಎರೆಯವ್ರು ಎರಿತಾರೆ. ನಾ ಅಂತೂ ರಥಸಪ್ತಮಿಗೆ ಎರ್ದೀನಿ ಫಸ್ಟ್ ವರ್ಷ, ಹಂಗಾಗಿ ಪ್ರತಿ ವರ್ಷವೂ ರಥಸಪ್ತಮಿಗೆ ಎರಿಬೇಕು ಐದು ವರ್ಷನೂ.
ಏ ಕೊಡು ಜಲ್ದಿ, ಬಾಜು ಹಿಂಗ ತೆಕ್ಕಿ ಬಿಡೋನಿ. ಉಮ್ಮದೇ ಉಮ್ಮ ಉಮ್ಮ ಕೊಡೋನಿ. ಬ್ಯಾಡತ್ತ.
ಈ ಎಲ್ಲಿ ಆ ಶನ ಫೋಟೋ ತೆಗಿ.
ದೀಪ ಏರಿಸು.
ಇವಾಗ ನೋಡ್ರಿ ನಾ ಆರತಿ ಮಾಡಾಕತ್ತೀನಿ. ನಮ್ಮ ಪಾಪುಗಂತರೂ ನಗ್ಸು ಸಲುವಾಗಿ ಅಂತೂ ಅವಾಗ ಭಾಳ ಸರ್ಕಸ್ ಮಾಡ್ಬೇಕಾಗ್ತಿತ್ತು ನೋಡ್ರಿ. ಗಿಲ್ಗಿಂಚಿ ತೊಗೊಂಡು ಬಾರಿಸೋದು ಮತ್ತು ಗೊಂಬೆ ತೋರಿಸೋದು, ಚೀರಾಡೋದು ಮಾಡ್ಬೇಕಾಗ್ತಿತ್ತು. ಅಂದ್ರೆ ಅಷ್ಟೇ ನೋಡ್ತಿದ್ದ ಅವನ ಸ್ಮೈಲ್ ಕೊಡ್ತಿದ್ದ. ಸೊ ಇಲ್ಲಿ ಅಲ್ಲಿ ಫೋಟೋ ತೆಗಿ ಮುಂದಂತರೂ ಎಲ್ಲರೂ ಅವನಿಗೆ ಒದ್ರದೆ ಮಾಡಾಕತ್ತಿದ್ರು, ನೋಡಿಲಿ ನೋಡಿಲಿ ಅಂತ ಅವ್ನು ನೋಡಲೇ ಆಗಿದ್ದ. ನೋಡ್ಬೋದು ನೀವು ಎಷ್ಟು ಕ್ಯೂಟ್ ಕ್ಯೂಟಾಗಿ ಸ್ಮೈಲ್ ಕೊಡಾಕತ್ತಾನ ನಮ್ಮ ಪಾಪು ಅಂತ ಹೇಳಿ.
ದಂಡಿಗೆ ಹಾಕ.
ಹಾಂ, ರೈಟ್, ಹಾಕ್ರಿ.
ಮ್ಯಾಗ ಹಾಕ್ ದಂಡಿಗೆ, ಹಿಂಗ್ ಹಾಕ್ರಿ ದಂಡಿಗೆ.
ಅವ್ನ ಮ್ಯಾಗ ಹಾಕ್ಬ್ಯಾಡ್ರಿ.
ಹಿಂಗ್ ಮ್ಯಾಗ ಅದಕ್ಕೆ ಹಾಕ್ರಿ.
ಗುಬ್ಬಿ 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 ಗುಬ್ಬಿ
ಗುಬ್ಬಿ,
ಏ ಗುಬ್ಬಿ, ಗುಬ್ಬಿ ಗುಬ್ಬಿ ಗುಬ್ಬಿ. ಇಷ್ಟೊತ್ತು ಹಣ್ಣು ಎರೆದೋದು ಆಯ್ತು ನೋಡ್ರಿ. ಇವಾಗ ಎಲ್ಲರೂ ಕೂಡಿ ಫೋಟೋ ತಗೊಳಕತ್ತೀವಿ ನೋಡ್ರಿ. ನಮ್ಮ ಅತ್ತಿಗಳು, ಆಮೇಲೆ ನಮ್ಮ ಮಮ್ಮಿ ಮತ್ತು ನಾವು ಅದೀವಿ. ನಮ್ಮ ಪಾಪುಗೆ ನಗ್ಸೋ ಸಲುವಾಗಿ ನೋಡ್ಬೋದು ನೀವು ಅಲ್ಲಿ ನಮ್ಮ ತಂಗಿ ಗುಬ್ಬಿ ಗುಬ್ಬಿ ಅಂತೇಳಿ ಕರ್ದೇ ಕರ್ಯಾಕತ್ತಾಳ. ಆಕಿ ಮೊದಲಿಂದ ಸಣ್ಣವ ಇದ್ದಾಗ ಹಿಡ್ದು ಗುಬ್ಬಿನೇ ಅಂತಾಳೆ, ಇವಾಗೂ ಅಷ್ಟೇ ಗುಬ್ಬಿನೇ ಅಂತ ಹೇಳಿ ಕರೀತಾಳೆ. ಅವ ನೋಡೋದೇ ಇಲ್ರಿ, ಅಷ್ಟು ಎಲ್ಲ ಚೀರ್ಯಾಡ್ ಸರ್ಕಸ್ ಮಾಡಿದ್ಮೇಲೆ ಅವ್ನು ನೋಡಿ ಸ್ಮೈಲ್ ಕೊಡ್ತಾನೆ. ಸೊ ಇವಾಗ ನೋಡ್ರಿ ಎಲ್ಲರೂ ಫ್ಯಾಮ್ಲಿಯವರು ಫೋಟೋ ತೆಗೆಸ್ಕೊಳಕತ್ತೀವಿ. ಸೊ ಕಮೆಂಟ್ ಮಾಡೋದು ಮರಿಬೇಡ್ರಿ, ಎಲ್ಲರೂ ಹೆಂಗೆ ಕಾಣಿಸಾಕತ್ತಿದ್ವಿ ನಾವು ಅಂಥೇಳಿ. ಆರಾಧ್ಯ, ಅನ್ವಿ ಅದು ನೋಡ್ರಿ, ಎಲ್ಲರೂ ಎಷ್ಟು ಸಣ್ಣವ್ರು ಇದ್ರೆ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಕತ್ತಾರೆ. ಎಲ್ಲರೂ ಒಂದೇ ವರ್ಷದೊಳಗೆ ಎಷ್ಟು ಚೇಂಜ್ ಆಗ್ಯಾರ ಅಂಥೇಳಿ ನನಗೆ ಈ ವಿಡಿಯೋ ನೋಡೋಣನೇ ಒಂಥರ ಖುಷಿ ಅನ್ಸಾಕತ್ತದ ನನಗೆ.
ಗುಬ್ಬಿ ಗುಬ್ಬಿ
ನೀವು ನೀವು ನಿಂದ್ರಿ ನಿಂದ್ರಿ ಅಲ್ಲೇ ಇಬ್ರು ಇಬ್ರು ನಿಂದ್ರಿ.
ಗುಬ್ಬಿ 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 ಗುಬ್ಬಿ. ಹೋಗ, ಮೂರು ಮಂದಿ ಹೋರ್ರಿ. ಏ ಗುಬ್ಬಿ, ಏ ಗುಬ್ಬಿ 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 ಗುಬ್ಬಿ. ಫ್ರೆಂಡ್ಸ್ ನೋಡ್ರಿ, ಇಷ್ಟೊತ್ತು ಹಣ್ಣದು ಎರದ್ವಿ, ಅದಾಗನೇ ಎಲ್ಲರೂ ಕೂಡಿ ಫೋಟೋ ತೆಗೆಸ್ಕೊಂಡ್ವಿ. ಇವಾಗ ನೋಡ್ರಿ ಚಹಾ ಮಾಡಿದ್ದೆ, ಚಹಾ ಬಿಸ್ಕಿಟ್ ತಿನ್ನಾಕತ್ತಾರ ಎಲ್ಲರೂ. ಆ್ಯಕ್ಚುಲಿ ಇವರೆಲ್ಲರೂ ಐತಲ್ರಿ, ಅವತ್ತಿನ ದಿನ ನಮ್ಮ ಮಾಮಾರ ಮನೆ ಓಪ್ನಿಂಗ್ ಇತ್ತು ನೋಡ್ರಿ. ಸಾಯಂಕಾಲ ಅಲ್ಲಿ ಹೋಗೋರಿದ್ರು ಎಲ್ಲರೂ, ಪೂಜಾ ಐತೆ ಅಂತ ಹೇಳಿ ಎಲ್ಲರೂ ಅಲ್ಲಿ ಹೋಗೋರಿದ್ರು. ಅರ್ಜೆಂಟ್ ಒಳಗೆ ಇಲ್ಲಿ ಹಣ್ಣು ಏರಕಂತ ಹೇಳಿ ಬಂದು ಇವಾಗ ಅಲ್ಲಿ ಹೋಗೋರ್ದಾರ. ಮತ್ತು ಇನ್ನೊಂದು ಹೇಳೋದು ಮರ್ತೆ ನಾನು, ಇವತ್ತಿನ ದಿನ ರಥಸಪ್ತಮಿ ದಿನಾನೇ ನಮ್ಮ ಮೈದ್ನಿನ ಎಂಗೇಜ್ಮೆಂಟ್ನೂ ಆಯ್ತು ನೋಡ್ರಿ. ಬೆಳಗ್ಗೆ ಎಂಗೇಜ್ಮೆಂಟ್ ಅದು ಮುಗಿಸ್ಕೊಂಡು ಸಾಯಂಕಾಲನೇ ಬಂದೀವಿ ಮನೆಗೆ. ಐದು ಗಂಟೆಗೆ ಬಂದು ಎಲ್ಲ ತಯಾರಿ ಮಾಡ್ಕೊಂಡೆ ನಾನು. ಅಷ್ಟೊತ್ತಿಗೆ ಅವರು ಎಲ್ಲರೂ ಮನೆಗೆ ಹೋಗಿ ರೆಡಿಯಾಗಿ ವಾಪಸ್ ಹಣ್ಣು ಏರಕಂತೇಳಿ ಬಂದ್ರು ನೋಡ್ರಿ. ಸೊ ಇವಾಗ ಎಲ್ಲನೂ ಆಯಿತು. ಇವಾಗ ಲಾಸ್ಟಲ್ಲಿ ಅವ್ರಿಗೆ ನಮ್ಮ ನಾದ್ನಿಗಳಿಗೆ ಇಬ್ರಿಗೂ ಅರ್ಶಿನ ಕುಂಕುಮ ಕೊಡಾಕತ್ತೀನಿ ನಾನು.
ಆಯುಷ, ಆಯುಷ, ಆರಾಧ್ಯ,
ಕ್ಯಾರಿ ಬ್ಯಾಗ್ ಅದ ಅವ್ನು ಹಾಕೋತಾರ ಆಕಿ ಅನ್ವಿಗೆ ಉಮ್ಮಿಗೆ ಕೊಟ್ಬಿಡ್ರಲ್ಲ.
ಆಮೇಲೆ ತೋರ್ಸ್ಕೊಂಬರ್ತೀನಿ.
ಸುಮ್ಮ ಹಚ್ರಿ. ಹ್ಞೂ ಹ್ಞೂ.
ಇವಾಗ ಅವು ನಮ್ಮ ಪಾಪುಗೆ ಏನು ಎರ್ದಿದ್ದು ಪಳಾರದು ಇದ್ದು ಅಲ್ರಿ, ಅವನ್ನ ಎಲ್ಲರಿಗೂ ಉಡಿ ತುಂಬಾಕತ್ತಾರ ನೋಡ್ರಿ ನಮ್ಮ ಅತ್ತೆಯವರು. ಮನೆ ಇದೇನೇ ಐತ್ಲ ಹಳಿ ಮನೆ ನೋಡ್ರಿ, ಮೊದ್ಲಿದ್ದೀವಿ ನಾವು ಈ ಮನೆ ಒಳಗೆ, ಭಾಳ ಸಣ್ಣದಿತ್ತು ರೀ ಅದು, ಒಟ್ಟು ಸಾಲ್ತಿದ್ದಿಲ್ಲ, ಸಣ್ಣ ಸಣ್ಣ ರೂಮ್ ಇದ್ದು. ಇವಾಗ ಹಿಡ್ದಿದ್ದೆಲ್ಲ ದೊಡ್ಡದೈತಿ ಆಲ್ಮೋಸ್ಟ್, ಎಲ್ಲರೂ ನೋಡಿರ್ತೀರಿ ನನ್ನ ವ್ಲಾಗ್ಸ್ ಎಲ್ಲ ನೋಡೋರು. ಅದನ್ನು ಬಿಟ್ಟು ಇವಾಗ ಹೊಸದು ಹಿಡ್ದೀವಿ ಬೇರೆ ಕಡೆ, ದೊಡ್ಡದೈತಿ. ಇದು ಹಳಿ ಮನೆ ನೋಡ್ರಿ. ನಂದು ಡಿಲಿವರಿ ಆಗ ನಾನು ಇಲ್ಲೇ ಬಂದಿದ್ದು. ಸೊ ಸಣ್ಣದೈತಿ ಜಾಗ, ನೀವೇ ನೋಡ್ಬೋದಲ್ಲೆಲ್ಲ ಎಷ್ಟು ಹತ್ತೆಗೈತಿ ಕುಂಡ್ರಾಕ ಎಲ್ಲರಿಗೂ ಅಂತ ಹೇಳಿ.
ಗೆ ಇತ್ತ ಕಲಿ ಉತ್ತರ್ಲತ್ತಂದ ಐತಿ.
ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಹೊಂಟಾರ. ಇವಾಗ ಟೈಮ್ ಒಂಬತ್ತು ಗಂಟೆಗೆ ಹೋಗಿತ್ತು. ಅಲ್ಲಿ ಫಂಕ್ಷನ್ ಅಂದೆಲ್ಲ ಅಲ್ಲಿ ಹೋಗೋರು ಇದ್ರು, ಹಾಗಾಗಿ ಅರ್ಜೆಂಟ್ ಮಾಡಾಕತ್ತಿದ್ರು ಅವರು, ಜಾಸ್ತಿ ಹೊತ್ತು ಕೂಡಲಿಲ್ಲ. ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಡೈರೆಕ್ಟ್ ರೆಡಿಯಾಗಿ ಈ ಕಡೆ ಬಂದಿದ್ರು. ಸೊ ಹಣ್ಣು ಎರೆದು ಮತ್ತು ಇವಾಗ ಮನೆಗೆ ಹೊಂಟಾರ ನೋಡ್ರಿ ಎಲ್ಲರೂ. ನೋಡ್ರಿ ಫ್ರೆಂಡ್ಸ್, ಫೈನಲಿ ಈ ರೀತಿಯಾಗಿ ರಥಸಪ್ತಮಿನ ಸೆಲೆಬ್ರೇಷನ್ ಮಾಡಿದ್ವಿ ನಾವು. ಇವಾಗ ಎಲ್ಲರೂ ಹೋದರು, ಹೋದ ಕೂಡಲೇ ನಾವು ಪಾಪು ಜೊತೆ ಫೋಟೋಸ್ ಆಮೇಲೆ ವಿಡಿಯೋಸ್ ಅದು ತಕ್ಕೊಳಕತ್ತಿದ್ವಿ. ಮಮ್ಮಿನೂ ಇದ್ದರು. ಸೊ ಮಮ್ಮಿ ನಾವು ಎಲ್ಲ ಫೋಟೋ ಶೂಟ್ ಅದು ಮಾಡ್ಕೊಂಡ್ವಿ. ಹೆಂಗೆ ಅನ್ನಿಸ್ತು ಈ ಒಂದು ವಿಡಿಯೋ ಅಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಇದು ಒಂದೇ ಉಳ್ದಿತ್ತು ಮೊಬೈಲ್ ಒಳಗೆ, ಯಾವಾಗ ಹಾಕ್ಲೇನಾಕತ್ತಿದ್ದೆ. ಫೈನಲಿ ಇವಾಗ ಹೆಂಗೂ ಎರಡು ದಿವ್ಸದ ಒಳಗೆ ರಥಸಪ್ತಮಿನೂ ಬತ್ತು. ಸೊ ನಿಮಗೂ ಐಡಿಯಾ ಬರ್ತದೆ ಯಾವ ರೀತಿಯಾಗಿ ರಥಸಪ್ತಮಿ ನಾನು ಮಾಡಿದ್ದೆ ಅಂತ, ನಿಮಗೂ ಹೆಲ್ಪ್ ಆಗ್ಬಹುದು ಅಂತೇಳಿ ವಿಡಿಯೋ ಹಾಕೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching, bye.